ಹಾಯ್ ಹಾಯ್, ಯಾರು welcome ನೋಡಿ. ಹಾಯ್ ಅಕ್ಕ ಅನ್ನತ್ತಿದ್ದಾರೆ. ಹಾಯ್ ಹಾಯ್, ನಿಮ್ಗೆ ಕೂಡ ಹಾಯ್ ನೋಡಿ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ರಾಮ್ ಆರ್ ರಾಮ್ ಆರ್ಡಿ ಹಾಯ್ ಅಕ್ಕ ಅಂತಿದ್ದಾರೆ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಮಾಡಿ. ಊಟ ಆಯ್ತೇನ್ರಿ ಅಕ್ಕ? ಊಟ ಮಾಡಿದೀವ್ರಿ, ನಿಮ್ದು ಊಟ ಆಯ್ತೇನ್ರಿ? ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಸುಧೀರ್ ಬಿಜ್ಜರಗಿ, ಆರಾಮಾಗಿಲ್ಲ ಅಕ್ಕ? ಇನ್ನ ಇಲ್ಲ, ಇಲ್ಲೇ ಇದ್ದೀವ್ರಿ ಹಾಸ್ಪಿಟಲ್ದಾಗಿನ್ನ. ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು.
ಸುದೀಪ, ನಿನ್ ಫ್ರೆಂಡ್ ಹಾಯ್ ಮಾಡಕತ್ತ ನೋಡು. ಯಾವಾಗ ಬರ್ತೀರಾ ಅಕ್ಕ? ನಾಳೆಗ್ ಬರ್ತೀವಪ್ಪಿ, ನಾಳೆ ಸಂಜೆಕ್. ತ್ರೀ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಲೈಕ್ ಕೊಡೋದು ಮೇಲ್ಗಡೆ ಮೂರ್ ಡಾಟ್ ಇರ್ತೈತಿ ನೋಡಿ, ಡಾಟ್ ಮೇಲೆ ಕ್ಲಿಕ್ ಮಾಡಿ. ಅಭಿ ಹಾಯ್ ಮಾಡಕ ಸುದೀಪ್. ಆ? ಕೈ ಮಾಡಿ, ಕೈ ಮಾಡಿ. ಮೈಯ ಅದ ಅದಿಲ್ಲ. ಹಾ. ಅಕ್ಕ ಶಾಂತ ಅಂತ ನಾನು ಹೆಸರು, ನನ್ನ ಹೆಸರು. ನಾನು ಹಳ್ಳಿ ಹುಡುಗಿ, ನಾನು ಟೈಲರ್. ಸಿಕ್ಸ್ ಜನ ಯಾರು ಗೊತ್ತಿಲ್ಲ, ನಾನು ಟೈಲರ್ ಅನ್ನತ್ತಾರ. ಸಿಕ್ಸ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಆರ್ ಎ ಎಂ ರವಿನಾ ಏನೈತೆ? ರಾಮ್ ಅಲ್ಲ, ರಾಮ್ ಆರ್ ಡಿ. ಆ ರಮ.
R A M.
ಹ್ಮ್ message ಹಾಕ್ತಾರೆ ಇರ್ರಿ ರೈರಲ್ಲಿರೋರು, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಹನ್ನೊಂದ್ ಜನ ಮೆಂಬರ್ ಇದ್ದೀರಾ, welcome ನೋಡ್ರಿ. ಎಲ್ಲರದು ಊಟ ಆಗಿದೆ, ಲೈಕ್ ಕೊಡಿ. ಆ ಹ್ಮ್ ಹನ್ನೊಂದ್ ಮೆಂಬರ್.
ಮೆಸೇಜ್ ಹಾಕ್ತಾ ಇರಿ ರೈಡಲ್ಲಿರೋರು. ಹಾಯ್ ಅನ್ನಾತ ನೋಡಿ ಸುದೀಪ್, ಮತ್ ಹಾಯ್ ಅನ್ನತ. ಲೈಕ್ ಕೊಡು ಸುದೀಪ. ಏನಾಗಿತ್ತೋ ನಿಮ್ಮ ಅಣ್ಣಾಗ? ಊಟ ಅನ್ನತನ. ಊಟ ಮಾಡಿದೀವಪ್ಪ ಈಗ. ನಿಮ್ಮ ಹೆಸರು ಗೊತ್ತಾಗ್ತಾ ಇಲ್ಲ ಅಕ್ಕ, ಆದಷ್ಟು ಬೇಗ ಹುಷಾರಾಗಿ ಬನ್ನಿ. ನಾಳೆ ಬರ್ತೀವಿ, ನಾಳೆ ನಾಳೆ ಡಿಸ್ಚಾರ್ಜ್ ಅಂದಾರಿ, ನೋಡ್ಬೇಕು ಏನಾಗ್ತೆ. ಹಾ ಆ ಅಭಿ ಊಟ ಅನ್ನತಾನ. ನಿಂದ ಊಟ ಅನ್ನಿ.
ನಿಂದು ಊಟ.
ಊಟನೋ ಮಹೇಶನ?
ಊಟ ಮಹೇಶ್.
ಮಾಮ ಹೊರಗ್ ಹೋಗ್ಯಾನ ಮಾಮ ಅನ್ನತಾನ. ಮಾಮ ಹೊರಗ್ ಹೋಗ್ಯಾನ ಅಡ್ಡಾಡಕ್. ಸೆವೆನ್ ಜನ ಮೆಂಬರ್ ಇದ್ರ, ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಲೈಕ್ ಕೊಡಕ್ ಬರ್ಲಿಲ್ಲ ಅಂದ್ರೆ ಮೂರ್ ಡಾಟ್ ಮೇಲ್ಗಡೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಲೈಕ್ ಬಟನ್ ತೋರ್ಸತ್ತೆ, ಅಲ್ಲಿ ಲೈಕ್ ಕೊಡಿ. ಮೆಸೇಜ್ ಹಾಕ್ತಾ ಇರಿ. ರೈಡ್ ಅಲ್ಲಿ ಇರೋರು ಮೆಸೇಜ್ ಹಾಕಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ವಿಡಿಯೋ ಮಾಡಕ್ ಆಗ್ತಾ ಇಲ್ಲ, ಅದಕ್ಕೆ ಲೈವ್ ಮಾಡ್ತಾ ಇದ್ದೀನಿ ಇವತ್ತು. ಮೆಸೇಜ್ ಹಾಕಿ. ಸೆವೆನ್ ಜನ ಮೆಂಬರ್ ಇದ್ದೀರಾ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು.
ನಾನು ಹುಡುಗಿ, ಬಟ್ ನಾನು I D ಗೊತ್ತಾಗ್ಲಿಲ್ಲ ನನಗೆ. ಇಂಗ್ಲಿಷ್ ಪರ್ಫೆಕ್ಟ್ ಬರಲ್ಲ ಓದಕ್ಕೆ, ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ಆಗೇತಿ ಏನಾತನ ಸುದೀಪ. ಊಟ ಆಗೈತಪ್ಪ ಅಭಿ ಅವಂದ. ನಿಂದು ಊಟ? ಊಟ ಆಗೈತೆ ಅವಂದು. ಊಟ ಆಗೈತಿ ಸುದೀಪ. ಕೈ ಕಟ್ಕೊಂಡು ಕೂತಾನು ಕೈ. ಸೌಂಡ್ ಹೊಟ್ಟೆ ಹೊಂಟೈತಿ, ಸೌಂಡ್ ಹೊಂಟೈತಿ. ಸೌಂಡ ಮೊಬೈಲ್ ಸೌಂಡ್ ಕೇಳ್ಸತ್ತ ಇಲ್ಲ, ಅದಕ್ಕೆ ಮ್ಯೂಟ್ ಮಾಡಿದ್ವಿ ಸೌಂಡ.
ಹ್ಞೂ ಅನ್ನಕತ್ತಾನ ಸುದೀಪ್. ಆ, ನಾನು ಲೈಕ್ ಮಾಡೋದು ಗೊತ್ತಿಲ್ಲ, ನಾನು ನಿಮ್ಮ ಎಲ್ಲ ವಿಡಿಯೋ ನೋಡ್ತೀನಿ. ಮೆಸೇಜ್ ಯಾಕೋ ಡಿಲೀಟ್ ಮಾಡ್ರಿ ಅವ್ರು. ಸಿಕ್ಸ್ ಜನ ಮೆಂಬರ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಮಾಮಂದು ಊಟ ಅಕ್ಕ, ಇಬ್ರು ಕುಡ್ಸಿ ಊಟ ಮಾಡಿ ಬಂದೀವಪ್ಪ. ಚಿನ್ಯಾಗ ತಿನ್ನಿಸಿ ನಾವು ಊಟ ಆಗೈತಿ. ನಿಂದು ಊಟ ಹಾಕಂದ ಅಂತ ನಾವು ಮಹೇಶ. ಮಹೇಶ ಅಲ್ಲ, ನಾವು ಹೆಸರು ಸುದೀಪ್ ಅಂತೈತಿ. ಸುದೀಪ್ ಇಲ್ಲ, ನಮ್ಮ ಮೈಯ ಮೈಯ ಆತಿಲ್ಲ ಅವತ್ತು.
ಅವನ ಹೆಸರು ಸುದೀಪ್.
ಸುದೀಪ.
ವೈರಲ್ ಅಂತ ಕರೀತಾರೆ.
ಫೈವ್ ಜನ ಮೆಂಬರ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ.
ನಿಲ್ಯಾನ ಹೆಸರೆಲ್ಲ ನಿಂದೇ ಐತೆ, ನಮ್ಮವ್ರದ್ದು ಐತಿ.
ಅವಂದ್ ಗೊತ್ತೈತಿ, ನಿಂದೇನ್ ಹೆಸರು ಗೊತ್ತೈತಿ, ಒಂದು ಸುದೀಪ್ ಆಗ್ತೈತಲ್ಲ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿರೋರು ಮೆಸೇಜ್ ಹಾಕಿ ಆದಷ್ಟು.